ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಈ ಕೂಡಲೇ ಕೆಳಗೆ ಕಾಣ್ತಾ ಇರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನೋಟಿಫಿಕೇಶನ್ ಅಲ್ಲಿ ಕಂಡು ಬರುತ್ತೆ. ಹಾಗೆ ನೀವು ವಿಡಿಯೋವನ್ನ ಅತಿ ಶೀಘ್ರದಲ್ಲಿ ನೋಡಿ ವಿಷಯವನ್ನ ತಿಳ್ಕೊಳ್ಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂತಹ ನಮಸ್ಕಾರಗಳು. ಇವತ್ತಿನೊಂದು ವಿಷಯದಲ್ಲಿ ಭೀಮನ ಅಮಾವಾಸ್ಯೆ ಅಥವಾ ಆಷಾಢ ಅಮಾವಾಸ್ಯೆ ಅಂತ ಕರೀತೇವೆ. ಇದೇ ಬರುವ 24ನೇ ತಾರೀಕಿಗೆ ಆಷಾಢ ಅಮಾವಾಸ್ಯೆ ಅಥವಾ ಭೀಮನ ಅಮಾವಾಸ್ಯೆ ಇರುವಂತಹದ್ದು. ಅವತ್ತಿನ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ ಅದರ ಮರುದಿನದಿಂದ ಶ್ರಾವಣ ಮಾಸ ಆರಂಭ ಆಗತ್ತೆ ಅಲ್ವಾ? ಸೊ ಹಿಂದಿನ ದಿನ ಅಮಾವಾಸ್ಯೆ ದಿನ ಒಂದು ಭೀಮನ ಅಮಾವಾಸ್ಯೆಯ ಒಂದು ವ್ರತಾಚರಣೆಯನ್ನ ಮಾಡಿ ಮರುದಿನದಿಂದ ಹಬ್ಬಗಳ ಸರಮಾಲೆ ಅಂತಾನೆ ಹೇಳ್ಬೋದು. ಹಾಗೆ ಒಂದೊಂದೇ ಹಬ್ಬಗಳು ಶುರುವಾಗತ್ತೆ. ನಾಗರ ಪಂಚಮಿ, ಹಾಗೆ ರಕ್ಷಾಬಂಧನ. ರಕ್ಷಾಬಂಧನ ಅಂತಂದ್ರೆ ಯಜ್ಞೋಪವೀತ ಹಾಕುವಂತಹ ದಿನ. ಹೀಗೆಲ್ಲರೂ ಒಂದೊಂದೇ ಒಂದೊಂದೇ ಹಬ್ಬಗಳು ಶುರುವಾಗತ್ತೆ. ಹಾಗಾಗಿ ಭೀಮನ ಅಮಾವಾಸ್ಯೆ ವ್ರತಾಚರಣೆ ಏನು, ಅದು ಯಾರು ಮಾಡುವಂಥದ್ದು, ಏನು ವಿಷಯ ಅವತ್ತಿನದ್ದು ಅನ್ನುವಂಥದ್ದು ನೋಡೋದಾದ್ರೆ, ಭೀಮನ ಅಮಾವಾಸ್ಯೆಯನ್ನ ಮಹಿಳೆಯರು ತಮ್ಮ ಗಂಡನ ಆಯುಷ್ಯ ವೃದ್ಧಿಗಾಗಿ ಮಾಡುವಂತಹದ್ದು ಅನ್ನುವಂಥದ್ದನ್ನು ಗಮನಿಸಬೇಕಾದಂತಹ ಅಂಶ ಆಗಿರ್ತದೆ. ಭೀಮನ ಅಮಾವಾಸ್ಯೆ ದಿನ ಒಂದು ಉಪವಾಸ ಇರಬಹುದು ಅಥವಾ ಗಂಡನ ಪಾದವನ್ನು ತೊಳೆದು ಆಶೀರ್ವಾದವನ್ನು ತಗೊಂಡು ಹಾಗೆ ದೇವರಲ್ಲಿ ಬೇಡುವಂತಹದ್ದು, ಆಯುಷ್ಯ ವೃದ್ಧಿಯನ್ನು ಮಾಡಿ ಸುಖ ಶಾಂತಿ ನೆಮ್ಮದಿಯಿಂದ ಈ ಕುಟುಂಬ ಇರುವ ಹಾಗೆ ಮಾಡಿಕೊಡಿ ಅನ್ನುವಂತಹದ್ದು ಇದು ನಡೆಯುವಂತಹ ವಿಷಯ. ಇದನ್ನ ಹೇಗೆ ನಡೆಸಬೇಕು, ಹೇಗೆ ಅನ್ನುವಂತಹದ್ದು ನಾವು ನೋಡ್ತಾ ಹೋಗೋಣ. ಅಥವಾ ಅದರ ಹಿಂದೆ ಪುರಾಣ ಏನಾದ್ರು ಇದೆಯಾ ಅನ್ನುವಂಥದ್ದು ನೋಡೋದಾದ್ರೆ, ಭೀಮನ ಅಮಾವಾಸ್ಯೆ ಶುರುವಾಗಿರುವಂತಹದ್ದು ನಮ್ಮ ಏನು ಮಹಾಭಾರತದ ಸಂದರ್ಭದಿಂದಲೂ ಅನ್ನುವಂತಹದ್ದು. ಯಾಕೆಂದ್ರೆ ಆಗ ನೀವು ನೋಡಿರ್ಬೋದು, ದ್ರೌಪದಿಗೆ 5 ಜನ ಗಂಡಂದರಿದ್ರು. ಭೀಮ ಅತ್ಯಂತ ಶಕ್ತಿಶಾಲಿ ಬಲಶಾಲಿ ಆದಂಥವನಾಗಿದ್ದ, ಹಾಗೆ ವಜ್ರಕಾಯನಾಗಿದ್ದ. 10,000 ಆನೆಗಳ ಬಲ ಅನ್ನುವಂಥದ್ದು ಒಂದ್ ಕಡೆ, ಅಥವಾ ಸಹಸ್ರ ಆನೆಗಳ ಬಲ ಅನ್ನುವಂಥದ್ದು ಒಂದ್ ಕಡೆ ಇರುತ್ತೆ. ಸೊ ಅಷ್ಟು ಶಕ್ತಿವಂತನಾದಂತಹ ಭೀಮಸೇನನ ಒಂದು ಹೆಂಡತಿಯಾಗಿ ದ್ರೌಪದಿ ಇದೇ ಆಷಾಢ ಅಮಾವಾಸ್ಯೆಯ ದಿನ ಅವರ ಪಾದಗಳನ್ನು ತೊಳೆದು ವ್ರತಾಚರಣೆಯನ್ನ ಮಾಡಿ, ಹಾಗೆ ನನ್ನ ಗಂಡಂದಿರ ಜೊತೆಗೆ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡುವಂಥದ್ದಾಗ್ಲಿ, ಜೊತೆಗೆ ಎಲ್ಲರಿಗೂ ಅತ್ಯುತ್ತಮ ಆಯುಷ್ಯ ಸಿಗಲಿ ಅನ್ನುವಂಥದ್ದನ್ನು ಬೇಡ್ಕೊಂಡು. ಈಗಿನ ಗಂಡಂದಿರೋ ಅಲ್ಲ, ಇರುವಂತ ಒಂದೇ ಗಂಡ, ಆ ಗಂಡನನ್ನೇ ಒಳ್ಳೆಯ ಸುಖ ಶಾಂತಿ ನೆಮ್ಮದಿಯಿಂದ ಸಿಗಲಿ ಅನ್ನುವಂಥದ್ದನ್ನ ಈಗಿನ ಒಂದು ಕೇಳುವಂತಹದ್ದು. ಇದು ಮಹಾಭಾರತದಿಂದ ನಡ್ಕೊಂಡು ಬಂದಿರುವಂತಹ ಒಂದು ವಿಷಯ. ಆಷಾಢದ ಅಮಾವಾಸ್ಯೆ ದಿನ ನಡೆಯುವಂತಹದ್ದು. ಏನು ಮಾಡಬೇಕು, ವ್ರತಾಚರಣೆ ಹೇಗಿರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನುವಂಥದ್ದು ನಾವು ನೋಡೋದಾದ್ರೆ, ಅವತ್ತಿನ ದಿನ ಬೇಗ ಎದ್ದು ಎಲ್ಲ ಮನೆಯನ್ನು ಶುಭ್ರ ಮಾಡಿ, ಜೊತೆಗೆ ಬೆಳಗಿನಿಂದನೇ ಉಪವಾಸ ಆರಂಭ ಮಾಡೋದಂತಾರೆ ಮಾಡಬಹುದು. ಹಾಗೆ ನಂತರದಲ್ಲಿ ಸ್ನಾನ ಪೂಜೆ ಎಲ್ಲಗಳನ್ನು ಮುಗಿಸಿ ಗಂಡನ ಪಾದವನ್ನು ತೊಳೆದು ಆಶೀರ್ವಾದವನ್ನು ಪಡೆದು ದೇವರಲ್ಲಿ ಬೇಡುವಂತಹದ್ದು, ನನ್ನ ಗಂಡನಿಗೆ ಯಾವುದೇ ರೀತಿ ತೊಂದರೆ ಬರದೇ ಇದ್ದಾಗ ಕಾಪಾಡು, ಹಾಗೆ ನಮ್ಮ ದಾಂಪತ್ಯ ಜೀವನ ಚೆನ್ನಾಗಿರಲಿ ಅನ್ನುವಂಥ ವಿಷಯಗಳನ್ನ ಕೇಳುವಂತಹದ್ದು. ಇದು ವ್ರತಾಚರಣೆಯಲ್ಲಿ ಬರುವಂಥದ್ದು. ಹಾಗೆ ಸಾಯಂಕಾಲ ಒಂದು ಮತ್ತೆ ದೇವರಲ್ಲಿ ನಮಸ್ಕಾರ ಮಾಡಿ ಉಪವಾಸವನ್ನು ಮುಗಿಸುವಂತಹದ್ದು. ಇದೇ ನಾರ್ತ್ ಸೈಡಲ್ಲಿ ಕರ್ವಾ ಚೌತ್ ಅಂತ ಮಾಡ್ತಾರೆ. ಅವರು ಹುಣ್ಣಿಮೆಗೆ ಮಾಡುವಂತಹದ್ದು. ಗಂಡನ ಪೂಜೆ ಮಾಡಿ ನಂತರದಲ್ಲಿ ಏನು ನಾವು ಜರಡಿ ಅಂತ ಹೇಳ್ತೇವಲ್ಲ, ಜರಡಿಯಲ್ಲಿ ಚಂದ್ರನನ್ನ ನೋಡಿ ಗಂಡನ ಮುಖ ನೋಡ್ತಾರೆ. ಅಂದ್ರೆ ಅದೇ ತರ ಪೂರ್ಣ ರೂಪದಲ್ಲಿ ಇರಲಿ, ಗಂಡನಿಗೆ ಆಯುಷ್ಯ ಚೆನ್ನಾಗಿರ್ಲಿ ಅನ್ನುವಂತಹದ್ದನ್ನ ಉತ್ತರ ಭಾರತದಲ್ಲಿ ಮಾಡುವಂಥದ್ದು ಕರ್ವಾ ಚೌತ್ ಅಂತ ಮಾಡ್ತಾರೆ. ಏನು ಮಾಡಬಾರ್ದು ಅವತ್ತಿನ ದಿನ, ಭೀಮನ ಅಮಾವಾಸ್ಯೆ ದಿನ ಏನು ಮಾಡಬಾರ್ದು? ಆದಷ್ಟು ಶಾಂತ ಸ್ವಭಾವದಲ್ಲಿ ಇರುವಂತಹದ್ದು. ಮರದಿಂದ ಶುರು ಆಗತ್ತೆ ಒಂದೊಂದೇ ಮೀಮ್ಸ್ಗಳು ಬರ್ಲಿಕ್ಕೆ. ಭೀಮನ ಅಮಾವಾಸ್ಯೆ ದಿನ ಅಥವಾ ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದ ಹಿಡಿಯೋದು, ಮರುದಿನ ಗಂಡನ ಹತ್ರ ಪಾತ್ರೆ ತೊಳಸೋದು ಅಥವಾ ಇದು ಮಾಡೋದು ಅಂತ ಹೇಳಿ ಮೀಮ್ಸ್ಗಳು ಬರ್ತಾ ಇರುತ್ತೆ. ಅದು ವಿಷಯ ಅಲ್ಲ, ಆದ್ರೆ ಅದನ್ನ ನಿಜವಾಗ್ಲೂ ಮಾಡ್ಕೊಳಕ್ ಹೋಗ್ಬೇಡಿ ಅನ್ನುವಂಥದ್ದಷ್ಟೇ ವಿಷಯ. ಯಾವತ್ತು ದಾಂಪತ್ಯ ಜೀವನದಲ್ಲಿ ಮನೆ ಕೆಲಸಗಳನ್ನು ಹಂಚಿಕೊಂಡು ಮಾಡುವಂತಹದ್ದು ಯಾವತ್ತೂ ಒಳ್ಳೆಯದು. ಡಾಮಿನೇಷನ್ ಮಾಡುವಂತಹದ್ದು ತಪ್ಪು. ಡಾಮಿನೇಷನ್ ಆಯಿತು ಅಂತಂದ್ರೆ ಅದು ದಾಂಪತ್ಯ ಜೀವನ, ಸುಖಿ ದಾಂಪತ್ಯ ಜೀವನ ಅನ್ನುವಂಥದ್ದು ಯಾವತ್ತೂ ಇರೋದಿಲ್ಲ. ಹಾಗಾಗಿ ಅವತ್ತು ಒಂದು ದಿನ ನೀವು ಗಂಡನ ಪಾದಕ್ಕೆ ಬಿದ್ದು ನಾನು ನಿನ್ ಚಲೋ ನೋಡ್ಕೊಳ್ತೇನೆ ಅಥವಾ ದೇವರಲ್ಲಿ ಬೇಡ್ಕೊಳ್ತೀನಿ ಆಯುಷ್ಯ ಸಿಗಲಿ ಅನ್ನುವಂತಹದ್ದಲ್ಲ. ಪ್ರತಿದಿನವೂ ಅದೇ ಇರಲಿ. ಜೊತೆಗೆ ಗಂಡನನ್ನ ಅನುಸಾರವಾಗಿ ಅಂದ್ರೆ ಅವರನ್ನ ಅರ್ಥ ಮಾಡಿಕೊಂಡು ಹೋಗುವಂತಹದ್ದು ಮುಖ್ಯ ಆಗಿರ್ತದೆ. ಸೊ ಇದು ಭೀಮನ ಅಮಾವಾಸ್ಯೆ ಒಂದು ದಿನ ನಾವು ಪೂಜೆ ಮಾಡಿದಾಯ್ತು, ಮರುದಿನದಿಂದ ಹಾಕಿ ರುಬ್ಬಿದ್ರಾಯ್ತು ಅನ್ನುವಂತಹ ವಿಷಯವನ್ನು ಯಾವತ್ತೂ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಎರಡೂ ಜನ ಸರಿ ಇದ್ರೆ ಮಾತ್ರ ದಾಂಪತ್ಯ ಸರಿ ಇರುವಂತಹದ್ದು. ಇದೇ ಭೀಮನ ಅಮಾವಾಸ್ಯೆಗೆ ಮುಖ್ಯವಾಗಿರುವಂತಹದ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ಅವತ್ತೊಂದು ದಿನ ಪೂಜೆ ಮಾಡಿ ಮರುದಿನದಿಂದ ಮತ್ತೆ ಬೈಯೋದು, ಗಲಾಟೆ ಮಾಡುವಂತಹದ್ದುಗಳನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಅವತ್ತಿನ ದಿನ ಆದಷ್ಟು ಶಾಂತ ಸ್ವಭಾವದಿಂದ ಇರುವಂತಹದ್ದು, ಯಾವುದೇ ರೀತಿ ಕೂಗಾಡುವಂಥದ್ದು, ರೇಗಾಡುವಂಥದ್ದು ಮಾಡ್ಲಿಕ್ಕೆ ಹೋಗಬೇಡಿ. ದೇವರ ಆಚರಣೆ ಮಾಡಿ ಅಮಾವಾಸ್ಯೆ ಇರುವಂತಹದ್ದು, ಹಾಗಾಗಿ ಶಕ್ತಿಶಾಲಿಯಾದಂತಹ ದಿನಗಳಾಗಿರುತ್ತೆ ಅಮಾವಾಸ್ಯೆ, ಹುಣ್ಣಿಮೆ ಯಾವತ್ತೂ ಶಕ್ತಿಶಾಲಿ ದಿನಗಳ ಅದು. ಅವತ್ತಿನ ಒಂದು ಸೂರ್ಯ ಮತ್ತೆ ಚಂದ್ರರ ಪ್ರಭಾವ ಹೆಚ್ಚಿರುತ್ತೆ. ಹಾಗಾಗಿ ಚೆನ್ನಾಗಿ ಜೀವನ ಮಾಡುವಂತಹ ಯೋಚನೆಯನ್ನು ಇಟ್ಟುಕೊಳ್ಳಿ. ಇದು ಭೀಮನ ಅಮಾವಾಸ್ಯೆಗೆ ಮುಖ್ಯವಾಗಿರುವಂತಹ ವಿಷಯಗಳು. ಭೀಮನ ಅಮಾವಾಸ್ಯೆಯನ್ನ ಮಾಡ್ಕೊಳ್ಳಿ. ಇದೇ ಬರುವಂತಹ 24ನೇ ತಾರೀಕು ಭೀಮನ ಅಮಾವಾಸ್ಯೆ ಇರುವಂತಹದ್ದು. 25 ಶುಕ್ರವಾರದಿಂದ ಶ್ರಾವಣ ಆರಂಭ ಆಗತ್ತೆ. ಹಾಗೆ ಶ್ರಾವಣ ಮಾಸದಿಂದ ಒಂದೊಂದೇ ಹಬ್ಬಗಳು ಬರ್ತಾ ಹೋಗುತ್ತೆ. ನಿಮ್ಮ ಕುಟುಂಬದಲ್ಲಿ ಒಳ್ಳೆಯ ದಿನಗಳು ಅಂದ್ರೆ ಸುಖವಾದ ಜೀವನ, ಹಬ್ಬ ಹರಿದಿನಗಳಲ್ಲಿ ನೀವು ಭಾಗವಹಿಸುವಂತಹದ್ದು, ಸಂತೋಷದಿಂದ ಜೀವನ ಮಾಡುವಂತಹದ್ದು ನೀವು ಗಮನಿಸ್ತಾ ಹೋಗ್ತೀರಾ. ಹಾಗೆ ಎಲ್ಲರೂ ಇದನ್ನ ಪಾಲಿಸ್ಕೊಂಡು ಒಳ್ಳೆಯ ಜೀವನ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ನಿಮ್ಮ ಕುಟುಂಬ ಇರಬಹುದು ಅಥವಾ ನಿಮ್ಮ ಯಾವುದೇ ಗೆಳೆಯರು ಅಥವಾ ಹಿತೈಷಿಗಳಿಗೆ ನೀವು ಒಳ್ಳೆಯದನ್ನು ಬಯಸಬೇಕು ಅನ್ನೋಂಥ ಪ್ರಯತ್ನದಲ್ಲಿದ್ದರೆ ನಮ್ಮ ಚಾನಲ್ ಅನ್ನು ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. ಅವರು ದೋಷ ಪರಿಹಾರಗಳನ್ನ ತಿಳ್ಕೊಳ್ಳಿ, ಹಾಗೆ ಒಳ್ಳೆಯ ಜ್ಯೋತಿಷ ವಿಷಯಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರ ಬೆಂಬಲ ಯಾವತ್ತು ನಮ್ಮ ಜೊತೆ ಇರಬೇಕು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ.